ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Kasthuri Rashmi Channelಗೆ ಸ್ವಾಗತ. ನಾನಿವತ್ತು ಇಲ್ಲಿ ಮೆಣಸನ್ನು ತೊಟ್ಟು ತೆಗಿಲಿಕ್ಕೆ ಇಲ್ಲಿ ಇಟ್ಟಿದ್ದೀನಿ. ಕೆಲವೊಂದು ಸಲ ತುಂಬ ಮೆಣಸಿರುವಾಗ ನಮಗೆ ಅದರ ತೊಟ್ಟನ್ನು ತೆಗಿಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಈ ಒಂದೊಂದು ತೊಟ್ಟೆಲ್ಲ ತೆಗೆಯುವಾಗ ಅದು ತುಂಬಾ ಲೇಟ್ ಆಗುತ್ತೆ, ಬೆನ್ನು ನೋವು ಕೂಡ ಸ್ಟಾರ್ಟ್ ಆಗುತ್ತೆ. ನಾನು ನಿಮಗೆ ಇವತ್ತೊಂದು ಒಂದು ಸಿಂಪಲ್ ಆದ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದರೆ ನೋಡಿ, ಇಲ್ಲಿ ನಾನು ಕೈಯಲ್ಲಿ ತುಂಬ ಮೆಣಸನ್ನು ಈಗ ತಗೊಳ್ತಾ ಇದ್ದೀನಿ. ಈ ಒಂದೊಂದು ಮೆಣಸು ಕಟ್ ಮಾಡೋದಕ್ಕಿಂತ ಹೀಗೆ ನಾವು ಹೀಗೆ ಇದಕ್ಕೆ ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಳ್ಬೇಕು. ರಬ್ಬರ್ ಬ್ಯಾಂಡನ್ನು ಹಾಕಿ ನೋಡಿ, ಈ ರೀತಿಯಾಗಿ ಕತ್ತರಿಯಿಂದ ಹೀಗೆ ಕಟ್ ಮಾಡ್ಬೋದು. ಒಂದೇ ಸಲ ತುಂಬ ಮೆಣಸನ್ನು ತೊಟ್ಟು ತೆಗೆದ ಹಾಗೆ ಆಗುತ್ತೆ ನೋಡಿ ಅಲ್ವಾ. ನಾನು ಯಾವಾಗಲೂ ತುಂಬ ಮೆಣಸು ಎಲ್ಲ ಇರುವಾಗ ಹೀಗೆ ತೊಟ್ಟನ್ನು ತೆಗಿತೀನಿ. ಹೀಗೆ ರಬ್ಬರ್ ಬ್ಯಾಂಡ್ ಒಂದು ಹಾಕಿದರೆ ಆಯಿತು ನೋಡಿ. ಎಲ್ಲ ಮೆಣಸನ್ನು ತಗೊಂಡು ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಅದನ್ನು ತೊಟ್ಟನ್ನು ಕಟ್ ಮಾಡೋದು ಅಷ್ಟೇ ಕೆಲಸ. ನೀವು ಕೂಡ ಈ ಟಿಪ್ಸನ್ನು ಒಮ್ಮೆ ಫಾಲೋ ಮಾಡಿ ನೋಡಿ, ಬೇಗನೆ ಆಗುತ್ತೆ ಇದು. ಮೆಣಸು ಎಲ್ಲ ತೊಟ್ಟೆಲ್ಲ ತೆಗೆದು ಬೇಗನೆ ಆಗುತ್ತೆ ಈ ರೀತಿಯಾಗಿ ಮಾಡುವುದರಿಂದ. ಇಲ್ಲಿ ನಾನು ಒಂದು ಮುಳ್ಳು ಸೌತೆಯ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ಮುಳ್ಳು ಸೌತೆಯನ್ನು ಹಾಕಿ ಹೇಗೆ ನಾವು ಬೆಳಿಗ್ಗೆಗೆ ಬೇಗನೆ ಒಂದು ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಬೋದು ಅಂತ ಇವತ್ತು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಮುಳ್ಳು ಸೌತೆಯ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ಸಿಪ್ಪೆಯನ್ನೆಲ್ಲ ತೆಗೆದಾಯಿತು. ಈಗ ಇದನ್ನು ಒಂದು ಚೂರಿಯಿಂದ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಳ್ಬೇಕು, ಚಿಕ್ಕ ಚಿಕ್ಕದಾಗಿ ನೋಡಿ ಹೀಗೆ. ಈಗ ಕಟ್ ಮಾಡಿ ಆಯಿತು. ಇಲ್ಲಿ ನಾನು ಉದ್ದಿನ ಬೇಳೆ ಮತ್ತು ಮೆಂತೆ ಹಾಕಿ ರಾತ್ರಿ ಕಡ್ದಿಟ್ಕೊಂಡಿದ್ದೆ. ಆ ಹಿಟ್ಟಿಂದ ಈಗ ಈ ಇನ್ನೊಂದು ಪಾತ್ರೆಗೆ ಸ್ವಲ್ಪ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಅದಕ್ಕೆ ಈಗ ನಾನು ಮುಳ್ಳು ಸೌತೆಯನ್ನು ಹಾಕ್ತಾ ಇದ್ದೀನಿ. ಈ ಮುಳ್ಳು ಸೌತೆಯನ್ನು ಹಾಕಿದ್ದು ಬೆಳಿಗ್ಗೆ ನಾನು ಕಟ್ ಮಾಡಿ ಹಾಕಿದ್ದು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಚೆನ್ನಾಗಿ ಈಗ ಮಿಕ್ಸ್ ಆಯಿತು. ಇಲ್ಲಿ ನಾನು ಇಡ್ಲಿ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ ನೋಡಿ. ಅದಕ್ಕೀಗ ಒಂದು ಬಟ್ಟಲನ್ನು ಸ್ವಲ್ಪ ಆಯಿಲ್ ಹಾಕಿ ಇಟ್ಕೊಂಡೆ. ಈಗ ಇದಕ್ಕೆ ನಾನು ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಇಟ್ಟಂಥ ಹಿಟ್ಟನ್ನು ಹಾಕಿದೆ. ಈಗ ಮುಚ್ಚಳ ಇಟ್ಟು ಒಂದು ಹದಿನೈದು ನಿಮಿಷ ಬೇಯಿಸಿದರೆ ಸಾಕು. ನೋಡಿ, ನಮ್ಮ ಬೆಳಿಗ್ಗೆಗೆ ಬ್ರೇಕ್ಫಾಸ್ಟ್ ನೋಡಿ, ತಟ್ಟೆ ಇಡ್ಲಿ ಅಂತಲೇ ಹೇಳ್ಬೋದು, ಮುಳ್ಳು ಸೌತೆ ಗಟ್ಟಿ ಅಂತ ಕೂಡ ಹೇಳ್ಬೋದು. ನೋಡಿ, ರೆಡಿ ಆಯಿತು. ಎಷ್ಟೊಂದು ಈಸಿಯಾಗಿ ನಾವು ಬ್ರೇಕ್ಫಾಸ್ಟ್ ಎಷ್ಟೊಂದು ಸಾಫ್ಟಾಗಿ ಬಂದಿದೆ ನೋಡಿ.
ಇಲ್ಲಿ ನಾನು ಒಂದು ಸೂಜಿಯನ್ನು ತಗೊಂಡಿದ್ದೀನಿ. ಅದಕ್ಕೆ ದಾರ ಹಾಕಲಿಕ್ಕೆ ನೋಡಿ, ಕೆಲವರೆಲ್ಲ ಒಂದು ನಲವತ್ತು ವರ್ಷ ದಾಟಿದ ಕೂಡಲೇ ಕಣ್ಣು ಸ್ವಲ್ಪ ಮಂದವಾಗುತ್ತೆ, ಕಾಣುವುದಿಲ್ಲ ಈ ಸೂಜಿ ದಾರ ಹಾಕಲಿಕ್ಕೆ. ಅದಕ್ಕೆ ನಾನು ಇಲ್ಲಿ ನೈಲ್ ಪಾಲಿಷನ್ನು ಅದರ ತುದಿಗೆ ಹಾಕಿ ನೂಲಿನ ತುದಿಗೆ ಹಾಕಬೇಕು, ಆವಾಗ ನಮಗೆ ಚೆನ್ನ ಚೆನ್ನಾಗಿ ಕಾಣುತ್ತೆ. ಕಾಣದವರೆಲ್ಲ ಈ ರೀತಿಯಾಗಿ ಮಾಡಿದರೆ ಸೂಜಿ ದಾರವನ್ನು ಸುಲಭವಾಗಿ ಸೂಜಿಗೆ ಹಾಕ್ಬೋದು ದಾರವನ್ನು. ಫ್ರೆಂಡ್ಸ್, ಇವತ್ತು ನಾನು ತಿಳಿಸಿದಂಥ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.